ವೀಕ್ಷಕರೇ, ನಾವಿಂದು ಚಿನ್ನದ ಮಳೆಗರೆದ ಅತ್ಯಂತ ಶ್ರೀಮಂತ ಮತ್ತು ಸುವರ್ಣಯುಗ ಕಂಡ ವಿಜಯನಗರ ಸಾಮ್ರಾಜ್ಯದ ಉದಯ ಮತ್ತು ಪತನದ ಬಗೆಗಿನ ಮಹತ್ವಪೂರ್ಣ ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಉದಯ ಮತ್ತು ಸ್ಥಾಪನೆ. ಕ್ರಿಸ್ತಶಕ 1336ರಲ್ಲಿ ಹರಿಹರ ಮತ್ತು ಬುಕ್ಕರಾಯ ಎಂಬ ಸಹೋದರರು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ಅವರ ರಾಜಧಾನಿ ವಿಜಯನಗರ ತುಂಗಭದ್ರಾ ನದಿ ತಟದ ಇಂದಿನ ಹಂಪಿಯಾಗಿತ್ತು. ವಿಜಯನಗರದ ಸ್ಥಾಪನೆಗೆ ಮುನ್ನ ದಕ್ಷಿಣ ಭಾರತದ ಪ್ರಮುಖ ರಾಜ್ಯಗಳು ಹೊಯ್ಸಳರು, ಕಾಕತೀಯರು, ಯಾದವರು, ಮುಸ್ಲಿಂರ ಆಕ್ರಮಣಗಳಿಂದ ದುರ್ಬಲಗೊಂಡಿದ್ದವು. ಹರಿಹರ ಮತ್ತು ಬುಕ್ಕರು ಮೊದಲು ದೆಹಲಿ ಸುಲ್ತಾನ್ ಮೊಹಮ್ಮದ್ ಬಿನ್ ತುಘ್ಲಕ್ ಅವರ ಆಡಳಿತದಲ್ಲಿ ಅಧಿಕಾರಿಗಳಾಗಿದ್ದರು. ನಂತರ ಅವರು ಸ್ವತಂತ್ರರಾಗಿ ದಕ್ಷಿಣ ಭಾರತದ ಏಕೀಕರಣಕ್ಕೆ ಮುಂದಾದರು. ಅವರಿಗೆ ಶೃಂಗೇರಿ ಮಠದ ಯತಿಗಳಾದ ಶ್ರೀ ವಿದ್ಯಾರಣ್ಯ ಸ್ವಾಮಿಗಳು ಆಧ್ಯಾತ್ಮಿಕ ಹಾಗೂ ರಾಜಕೀಯ ಬೆಂಬಲ ನೀಡಿದರು. ಇದರಿಂದ ರಾಜ್ಯಕ್ಕೆ ಧಾರ್ಮಿಕ ಮಾನ್ಯತೆ ದೊರೆಯಿತು. ವಿಸ್ತರಣೆ ಮತ್ತು ಸುವರ್ಣಯುಗ. ವಿಜಯನಗರದ ನಾಲ್ಕು ಪ್ರಮುಖ ವಂಶಗಳಾದ ಸಂಗಮ, ಸಾಳುವ, ತುಳುವ, ಅರವಿಡು ಇವುಗಳಲ್ಲಿ ಸಾಮ್ರಾಜ್ಯವು ವ್ಯಾಪಕವಾಗಿ ಬೆಳೆದಿತ್ತು. ಸಾಮ್ರಾಜ್ಯವು ಇಂದಿನ ಕರ್ನಾಟಕ, ಆಂಧ್ರಪ್ರದೇಶ, ತಮಿಳುನಾಡು, ಕೇರಳ ಭಾಗಗಳವರೆಗೆ ತನ್ನ ಪ್ರಭಾವವನ್ನು ವಿಸ್ತರಿಸಿತು. ತುಳುವ ವಂಶದ ಕೃಷ್ಣದೇವರಾಯ ರಾಜ್ಯಭಾರ 1509ರಿಂದ 1529 ಕಾಲವನ್ನು ವಿಜಯನಗರದ ಸುವರ್ಣಯುಗವೆಂದು ಕರೆಯುತ್ತಾರೆ. ಅವರು ಬಲಿಷ್ಠ ಸೈನ್ಯವನ್ನು ನಿರ್ಮಿಸಿದರು. ಕೃಷಿ, ವಾಣಿಜ್ಯ, ಕಲೆ, ಸಾಹಿತ್ಯ, ಶಿಲ್ಪಕಲೆ, ಸಂಗೀತ ಎಲ್ಲವೂ ಉನ್ನತ ಮಟ್ಟ ತಲುಪಿದವು. ಕನ್ನಡ, ತೆಲುಗು, ತಮಿಳು, ಸಂಸ್ಕೃತ ಭಾಷೆಗಳಲ್ಲಿ ಅಪಾರ ಸಾಹಿತ್ಯ ರಚನೆಗಳು ನಡೆದವು. ಹಂಪಿಯ ದೇವಾಲಯಗಳು, ಅರಮನೆಗಳು ಮತ್ತು ಮಾರುಕಟ್ಟೆಗಳು ಆ ಕಾಲದ ಶ್ರೀಮಂತತೆಯ ಸಾಕ್ಷಿಗಳಾಗಿವೆ. ಪತನ. ಕೃಷ್ಣದೇವರಾಯರ ನಂತರ ಉತ್ತರಾಧಿಕಾರ ಕಲಹಗಳು ಹಾಗೂ ನಾಯಕರ ನಡುವಿನ ಅಧಿಕಾರ ಹೋರಾಟಗಳು ಪ್ರಾರಂಭವಾದವು. ಈ ಅವಧಿಯಲ್ಲಿ ಡೆಕ್ಕನ್ ಸುಲ್ತಾನರು ಬೀಜಾಪುರ, ಗೋಲ್ಕೊಂಡ, ಅಹ್ಮದನಗರ, ಬೀದರ್ ಒಟ್ಟಾಗಿ ವಿಜಯನಗರದ ವಿರುದ್ಧ ಒಕ್ಕೂಟ ರಚಿಸಿದರು. 1565ರಲ್ಲಿ ತಾಳಿಕೋಟೆಯ ಯುದ್ಧ ನಡೆಯಿತು. ಸುಲ್ತಾನರ ಕೂಟವು ವಿಜಯನಗರ ಸೇನೆಯನ್ನು ಸೋಲಿಸಿತು. ಹಂಪಿಯನ್ನು ಮನಸೋ ಇಚ್ಛೆ ದೋಚಲಾಯಿತು. ದೇವಾಲಯಗಳು ಮತ್ತು ಅರಮನೆಗಳು ನಾಶವಾದವು. ನಂತರ ಅರವಿಡು ವಂಶದ ಅರಸರು ಕೆಲವು ವರ್ಷಗಳ ಕಾಲ ರಾಜ್ಯಭಾರ ನಡೆಸಿದರೂ ಸಾಮ್ರಾಜ್ಯ ತನ್ನ ಪ್ರಭಾವವನ್ನು ಕಳೆದುಕೊಂಡಿತು. 17ನೇ ಶತಮಾನದ ಆರಂಭಕ್ಕೆ ವಿಜಯನಗರ ಸಾಮ್ರಾಜ್ಯವು ಸಂಪೂರ್ಣವಾಗಿ ಕುಸಿದುಬಿತ್ತು. ಪರಿಣಾಮ ಮತ್ತು ಮಹತ್ವ. ಹಂಪಿಯ ಅವಶೇಷಗಳು ಇಂದು ಯುನೆಸ್ಕೋ ವಿಶ್ವ ಪಾರಂಪರ್ಯ ತಾಣವಾಗಿ ಗುರುತಿಸಲ್ಪಟ್ಟಿವೆ. ವಿಜಯನಗರ ಸಾಮ್ರಾಜ್ಯವು ದಕ್ಷಿಣ ಭಾರತದ ಕಲಾ, ಧರ್ಮ, ಸಾಹಿತ್ಯ ಮತ್ತು ವಾಣಿಜ್ಯದ ಚಿನ್ನದ ಯುಗವನ್ನು ಪ್ರತಿನಿಧಿಸುತ್ತ ಇತಿಹಾಸದ ಪುಟಗಳಲ್ಲಿ, ಇತಿಹಾಸ ಪ್ರಿಯರ ಸ್ಮೃತಿಪಟಲದಲ್ಲಿ, ಪ್ರವಾಸಿಗರ ಅಕ್ಷಿಪಟಲದಲ್ಲಿ ಇಂದಿಗೂ ಅಚ್ಚಳಿಯದಂತೆ ನಿಂತಿವೆ. ಸ್ಟೋರಿ, ಸ್ಕ್ರೀನ್ ಪ್ಲೇ, ನಿರ್ದೇಶನ ಸುರೇಶ ಬಳಗಾನೂರು.